ಮಾರುಕಟ್ಟೆಗಾಗಿ ನಿರ್ಮಿಸಿರುವ ಮಳಿಗೆ ವ್ಯರ್ಥ ಆಗ್ತಾ ಇದೆ, ಇದ್ರೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಮಳಿಗೆಗಳನ್ನ ಬಳಕೆ ಮಾಡಿಕೊಳ್ಳದ ಎಪಿಎಂಸಿ ಸಿಬ್ಬಂದಿಗಳು ವ್ಯರ್ಥ ಆಗ್ತಾ ಇದೆ. ಮಾರುಕಟ್ಟೆಗಾಗಿ ನಿರ್ಮಿಸಿರುವಂತಹ ಮಳಿಗೆ ಏನು ಕೂಡ ಯೂಸ್ ಆಗ್ತಾ ಇಲ್ಲ, ಇದ್ರೂ ಇಲ್ಲದಂಗಿದೆ. ಮಳಿಗೆಗಳನ್ನ ಬಳಕೆ ಮಾಡಿಕೊಳ್ಳದ ಎಪಿಎಂಸಿ ಸಿಬ್ಬಂದಿಗಳು. ಬಾಗಲಕೋಟೆಯ ಬಾದಾಮಿ ತಾಲೂಕಿನ ಕಟಗೇರಿ ಗ್ರಾಮದಲ್ಲಿ ಇದ್ರೂ ಕೂಡ ಯೂಸ್ ಆಗ್ತಾ ಇಲ್ಲ ಈ ಒಂದು ಮಳಿಗೆ. ನಬಾರ್ಡ್ ಯೋಜನೆಯಲ್ಲಿ ಮಳಿಗೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಲಕ್ಷಾಂತರ ರೂಪಾಯಿಗಳ ವೆಚ್ಚ ಮಾಡಿ ನಿರ್ಮಾಣ ಕೂಡ ಮಾಡಲಾಗಿದೆ ಈ ಒಂದು ಮಳಿಗೆಗಳನ್ನ. ಸಂತೆಗಾಗಿ ಮಳಿಗೆಗಳನ್ನ ನಿರ್ಮಿಸಿದ್ರು ಕೂಡ ಬಳಕೆ ಆಗ್ತಾ ಇಲ್ವಂತೆ. ಮೇಲಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಈ ಒಂದು ಮಳಿಗೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಅಂತ, ಆದ್ರೆ ಇದ್ರೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ ಅಂತ ರೈತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಏನು ಯೂಸ್ ಆಗಲ್ಲ, ಎಪಿಎಂಸಿ ಸಿಬ್ಬಂದಿಗಳು ಯಾಕೆ ಯೂಸ್ ಮಾಡ್ಕೋತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಸಾವಿರಾರು ರೂಪಾಯಿ ಅಲ್ಲ ಕೋಟ್ಯಾಂತರ ರೂಪಾಯಿ ಈ ಒಂದು ಮಳಿಗೆಗಳನ್ನ ನಿರ್ಮಾಣ ಮಾಡ್ಲಿಕ್ಕೆ ಅಂತ ಅಷ್ಟೆಲ್ಲ ವೆಚ್ಚ ಮಾಡಿರ್ತಾರೆ. ಇದ್ರೂ ಯೂಸ್ ಆಗ್ತಿಲ್ಲ ಅಂತಂದ್ರೆ ಪಾಪ ರೈತರ ಪರಿಸ್ಥಿತಿ ಏನಾಗಬೇಕು? ಲಕ್ಷಾಂತರ ರೂಪಾಯಿಗಳು ವೆಚ್ಚ ಮಾಡಿದ್ದಾರೆ ನಿರ್ಮಾಣ ಮಾಡ್ಲಿಕ್ಕೆ ಅಂತ. ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಸಂತೆಗಾಗಿ ಈ ಮಳಿಗೆಗಳನ್ನ ನಿರ್ಮಾಣ ಮಾಡಿರುವಂತದ್ದು, ಆದ್ರೆ ಸಂತೆಗಳಿಗೆ ಈ ಮಳಿಗೆಗಳನ್ನ ಉಪಯೋಗ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ರೈತರು ಬೆಳೆದಂತಹ ಕೆಲವೊಂದಿಷ್ಟು ತರಕಾರಿ ಆಗಿರ್ಬೋದು ಅಥವಾ ಆಹಾರ ಪದಾರ್ಥಗಳಾಗಿರ್ಬೋದು, ಅದನ್ನೆಲ್ಲ ಎಲ್ಲಿ ತಗೊಂಡೋಗಿ ಮಾರ್ತಾರೆ? ರೈತರಿಗೆ ಅನುಕೂಲ ಆಗ್ಲಿ ಅಂತ ಅಲ್ವಾ ಈ ಮಳಿಗೆಗಳನ್ನ ನಿರ್ಮಾಣ ಮಾಡಿರೋದು? ಯಾಕೆ ಸಿಬ್ಬಂದಿಗಳಿದ ನಾವು ಯೂಸ್ ಮಾಡ್ಕೋತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಮೇಲಧಿಕಾರಿಗಳು ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಏನಾಗ್ತಾ ಇದೆ, ನನ್ನ ಕೆಳಹಂತದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಏನೋ ದುಡ್ಡು ಕೊಟ್ಟು ನಿರ್ಮಾಣ ಮಾಡಿದೆ, ಅದು ಯೂಸ್ ಆಗಿಲ್ಲ ಅಂತ ಅಂದ್ರೆ ಅದು ಇದ್ರೂ ಇದ್ದಿಲ್ದೇ ಇದ್ದಂಗೆ. ರೈತರಿಗೆ ಅನುಕೂಲ ಆಗ್ಲಿ ಅಂತ ಮಾಡೋದು, ಆದ್ರೆ ಅದನ್ನ ಉಪಯೋಗ ಮಾಡದೆ ಹಂಗೆ ಬಿಡೋದು, ಆಮೇಲೆ ಪಾಳ್ ಬೀಳೋದು, ಮತ್ತೆ ಸರಿಪಡಿಸೋದಕ್ಕೆ ಮತ್ತಿನ್ನೊಂದು ಅನುದಾನ ಅಂತೆ, ಆ ಬಜೆಟ್ ಅಲ್ಲಿ ಬರ್ಬೇಕು, ಈ ಬಜೆಟ್ ಅಲ್ಲಿ ಬರ್ಬೇಕು, ಅದು ಪಾಳ್ ಬಿದ್ದಿದೆ, ಇದು ಹಿಂಗಾಗಿದೆ ಅಂತ ಮತ್ತೆ ದುಡ್ಡು ಸುರಿಯೋದು.